ಎಲ್ಲ ಇರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಸುರೇಶ್ ಅವರು, ಮಲ್ಲಿಕಾರ್ಜುನ್ ಅವರು, ಈ ಕಿಕ್ಕೇರಿಯ ಅಧ್ಯಕ್ಷರಾಗಿರ್ಬೋದು, ಧರ್ಮಸ್ಥಳದ ಅಧಿಕಾರಿಗಳಾದಂಥ ಯೋಗೇಶ್ ಅವರು ಮತ್ತು ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಮತ್ತು ಮಾಧ್ಯಮದವರು ಮತ್ತು ಪೇಪರ್ ಅವರು ಎಲ್ಲರೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಂದರ್ಭಗಳಲ್ಲಿ ಇವತ್ತಿನ ನಾವು ರಾಶಿ ನಕ್ಷತ್ರ ಒಳ್ಳೆಯ ದಿನ ನೋಡ್ತೀವಿ. ಒಂದು ದುಶ್ಚಟಗಳನ್ನು ಬಿಡಬೇಕು ಅಂದರೆ ಯಾವ ನಕ್ಷತ್ರ ರಾಶಿಗಳು ಅವಶ್ಯಕತೆ ಇಲ್ಲ. ಮನಸ್ಸು ಪರಿಶುದ್ಧವಾಗಿ ಇವತ್ತು ಸರ್ಕಾರ ಯಾವ ಕೆಲಸವನ್ನು ಮಾಡ್ತಾ ಇದೆಯೋ, ಸರ್ಕಾರಕ್ಕಿಂತಲೂ ಉನ್ನತವಾಗಿ ಮಾಡ್ತಕ್ಕಂಥ ಯಾವುದಾದ್ರು ನಮ್ಮ ಕರ್ನಾಟಕದಲ್ಲಿದ್ದರೆ ಅದು ಧರ್ಮಸ್ಥಳದ ಸಂಘ. ಯಾಕೆ ಅಂತಂದ್ರೆ, ಏನೇ ಒಂದು ಮನೆ ನಿರ್ಮಾಣ ಆಗಿರ್ಬೋದು, ಅದಕ್ಕೂ ಕೂಡ ಸಹಾಯದಾನವನ್ನು ಮಾಡ್ತಾ ಇದ್ದಾರೆ. ರೈತರುಗಳಿಗೆ ಉಳಿಯುವಂತ ಸೇವೆ ಮಾಡ್ತಾ ಇದ್ದಾರೆ. ಅದು ಹೇಳ್ತಾ ಹೋದ್ರೆ ಒಂದು ದಿನ ಎಲ್ಲ ಸಾಲಲ್ಲ ಅವ್ರು ಮಾಡುವಂತ ಕೆಲಸಗಳು. ಹಾಗಾಗಿ ಈ ಮಂಜುನಾಥನ ಕೃಪಾ ಆಶೀರ್ವಾದದೊಂದಿಗೆ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗಳಾಗಿರ್ಬೋದು, ಅಂದ್ರೆ ಪೂಜೆಗಳು ಮಾಡುವಂತ ಉದ್ದೇಶ ಏನು ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಚಟಗಳು, ದುಶ್ಚಟಗಳು ಎಲ್ಲವೂ ಕೂಡ ಹೋಗಲಾಡಿಸ್ಬೇಕು ಅಂತಂದ್ರೆ ಇಂಥ ಪೂಜೆ ಕೈಂಕರ್ಯಗಳು, ಕಾರ್ಯಕ್ರಮಗಳು, ಇಂಥ ಸಭೆ ಸಮಾರಂಭಗಳಿಗೆ ಭಾಗವಹಿಸ್ತಾ ಇದ್ರೆ ನಮಗೆ ಒಂದು ಸ್ವಲ್ಪ ಜ್ಞಾನೋದಯ ಆಗುತ್ತೆ. ಏನು ಜ್ಞಾನೋದಯ, ಯಾವ ರೀತಿ ಮಾಡಿದ್ರು, ಹಿಂಗಾಯ್ತು ಹಂಗಾಯ್ತು ಅಂದ್ರೆ ನೋಡಿ, ಇವತ್ತಿನ ಮಕ್ಕಳು ಎಷ್ಟು ಫಾಸ್ಟ್ ಆಗಿದ್ದಾರೆ. ಈ ದೊಡ್ಡ ಮಕ್ಕಳು ನಮಗೆ ಗೊತ್ತಾಗಲ್ಲ ಏನು ಅಂತ. ಆ ಮಕ್ಕಳ ಮುಂದೆ ಏನಾದ್ರು ಮಾತಾಡ್ಬಿಟ್ರೆ ನೀವು ಏನ್ ಮಾತಾಡ್ತಿದ್ರು ಅದನ್ನೇ ಮೈಂಡಲ್ಲಿ ಇಟ್ಬಿಡ್ತೇವೆ. ಒಂದು ಫೋನ್ ಮೆಮೊರಿ ಕಾರ್ಡ್ ಇದ್ದಂಗೆ ಇವತ್ತಿನ ಮಕ್ಕಳು ಅಷ್ಟು ಫಾಸ್ಟ್ ಆಗಿದ್ದಾರೆ. ಹಾಗಾಗಿ ಇವತ್ತು ದುಶ್ಚಟಕ್ಕೆ ಬಲಿಯಾಗಿರ್ತಕ್ಕಂಥವ್ರು ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲರಿಗೂ ನಾನು ಇನ್ನೇನು ವಿನಂತಿ ಮಾಡ್ಕೊತೀನಿ ಅಂತಂದ್ರೆ, ಪೂರ್ವಿಕರು ಹೇಳ್ತಾರೆ, ಒಬ್ಬರು ಋಷಿಮುನಿಗಳು ಹೇಳ್ತಾರೆ, ನಾನು ಏನ್ ಮಾಡಿದ್ರು ಕೆಟ್ಟ ಚಟ ಹೋಗ್ತಾ ಇಲ್ಲ ಗುರುಗಳು, ಏನ್ ಮಾಡ್ಬೇಕು ಅಂತ ಒಬ್ರು ಗುರುಗಳ ಹತ್ರ ಹೋಗ್ತಾರೆ. ಅವಾಗ ಗುರುಗಳು, ಆ ಗಿಡ ಇದೆ, ಆ ಗಿಡ ತಪ್ಕೋ, ತಪ್ಕೊಂಡು ಗಿಡ ಬಿಡಕ್ಕೆ ಹೇಳು ಅಂತ ಹೇಳ್ತಾರೆ. ಗಿಡ ಇಲ್ಲ ಅಂದ್ರೆ ಇಟ್ಕೊಂಡು, ಗಿಡ ಇಟ್ಕೊಂಡಿದ್ದು ಯಾರು? ಗಿಡ ಇಟ್ಕೊಂಡಿರ್ತಕ್ಕಂಥ ಯಾರು? ನೀವು. ನೀವು ಕೆಟ್ಟ ಚಟ ಕಲ್ತಿದ್ದೀರಿ, ಅದನ್ನ ನೀವು ಬಿಡಬೇಕು. ಅದಕ್ಕೆ ಋಷಿ ಹೇಳ್ತಾರೆ ನೋಡಪ್ಪ, ಅದು ಬಿಡಲ್ಲ, ನಿನ್ನಲ್ಲಿರ್ತಕ್ಕಂಥ ಪರಮಾತ್ಮನಾಗಿ ಮೆಚ್ಚಿಯಾಗಿ ನಿನ್ನ ಜೀವನ ಋಷಿ ಮೂಲ, ನದಿ ಮೂಲ ಇವ್ಯಾವೂ ಕೂಡ ನಮ್ಗೆ ಸಿಗಕ್ಕೆ ಸಾಧ್ಯ ಇಲ್ಲ. ಹುಡುಕ್ತಾ ಹೋದ್ರೆ ಅದು ಎಲ್ಲೊಂದು ನೆಲೆ ಸಿಗಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮೊಳಗಿರ್ತಕ್ಕಂಥ ಪರಮಾತ್ಮ ನಾವು ಎಚ್ಚರಿಸ್ಕೊಳ್ಬೇಕಾಗ್ತದೆ, ಎಚ್ಚರಗೊಳಿಸ್ಬೇಕಾಗ್ತದೆ. ಏನ್ ಎಚ್ಚರಗೊಳಿಸೋದಂಥದ್ದು? ಈ ಜೀವ ಹುಟ್ಟೈತೆ ಅಂತಂದ್ರೆ ಪದೇ ಪದೇ ಬರಲ್ಲ. ಇನ್ನೊಂದು ಜನ್ಮ ಅಂತ ಹುಟ್ಟಿದ್ರೆ ಏನಾಗ್ತೀವೋ ಗೊತ್ತಿಲ್ಲ. ಆದ್ರೆ ಈ ಜನ್ಮದಲ್ಲಿ ನಿಮ್ಗೆ ಪರಮಾತ್ಮ ಸರಿ ಅಂಗಾಂಗಗಳಲ್ಲಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ ಪರಮಾತ್ಮ ನಮಗೆ. ಪ್ರತಿ ಅಂಗಾಂಗಗಳು, ಪ್ರತಿ ಎಲ್ಲಾ ಜೀವಕ್ಕಿಂತ ಉತ್ತಮವಾದಂಥ ಶ್ರೇಷ್ಠವಾದಂಥ ಮನುಷ್ಯ ಜೀವ ಶ್ರೇಷ್ಠ. ಆ ಮನುಷ್ಯ ಜೀವನವಾಗಿ ಶ್ರೇಷ್ಠವಾಗಿ ನಾವು ಹುಟ್ಟಿ ನಾವು ಒಂದು ಒಳ್ಳೆ ಸದ್ಬುದ್ಧಿ ಕಲಿಲ್ಲ ಅಂತಂದ್ರೆ ಈ ಮನುಷ್ಯನ ಜೀವಕ್ಕೆ ಏನ್ ಆಗ್ತಾ ಇದೆ, ಏನ್ ಸಾರ್ಥಕ ಇದೆ? ಹಾಗಾಗಿ ಮನೆಯಲ್ಲಿ ಗಂಡ ಹೆಂಡತಿಗಳು ಬರ್ತವೆ, ಹೋಗ್ತವೆ ಸವಾಲುಗಳು. ಹಾಗಾಗಿ ನದಿ ಹರಿತಿರ್ಬೇಕಾದ್ರೆ ಆ ನದಿ ದಡದಲ್ಲಿ ಆ ಕಡೆ ಈ ಕಡೆ ಗಿಡಗಳು ಇರ್ತವೆ, ಬೆಳೀತವೆ. ನೀರು ಇರೋದಕ್ಕೆ ಅದು ಗಿಡ ಹುಟ್ಟಿರ್ತದೆ. ಗಿಡ ಹುಟ್ಟಿದ ಮೇಲೆ ಅದು ತಪ್ಪು ಉದುರಲೇಬೇಕು. ಅಂದ್ರೆ ಮನುಷ್ಯ ಅಂತಕ್ಕಂಥದ್ದು ಹುಟ್ಟಿದ ಮೇಲೆ ಕಷ್ಟ ಅಂತಕ್ಕಂಥದ್ದು ಬರೋದು ಸರ್ವಸಾಮಾನ್ಯ. ಕಷ್ಟ ಬರದೇ ಇದ್ರೆ ನಮ್ಮ ಜೀವನಕ್ಕೆ ಅರ್ಥನೇ ಇಲ್ಲ. ಈಗ ಒಬ್ಬ ಬೆಟ್ಟದ ಮೇಲೆ ಹೋಗಿ ಕಲ್ಲು ಹೊಡ್ಕೊಂಡು ಬರ್ತಾರೆ. ಆ ಕಲ್ಲನ್ನ, ಅದೇ ಕಲ್ಲು, ಅದನ್ನ ಮೂರು ಭಾಗವನ್ನು ಮಾಡ್ತಾರೆ. ಅಂದ್ರೆ ಹುಳಿ ಏಟು ಜಾಸ್ತಿ ತಿಂದ್ರೆ ವಿಗ್ರಹ ಸಾಧ್ಯ ಆಗುತ್ತೆ. ಅದು ಏನಾದರೂ ಉಳಿವಿಕೆ ನಾವು ಸಿಗದೆ ಹೋದ್ರೆ ಅದು ವಿಗ್ರಹ ಸಾಧ್ಯ ಎಲ್ಲ ಒಂದ್ ಕಡೆ ಹಾಕ್ತಾರೆ. ಹಾಗಾಗಿ ಈ ಜೀವ ಹುಟ್ಟಿದೆ, ಈ ಜೀವಕ್ಕೆ ನಾವು ಸಾರ್ಥಕತೆಗೊಳಿಸ್ಬೇಕಂದ್ರೆ ನಿಮ್ಮ ನಿಮ್ಮ ಮಕ್ಕಳಿಗೆ ಉನ್ನತವಾದಂಥ ಒಂದು ತಂದೆ ತಾಯಿಗಳಾಗಬೇಕು. ತಂದೆ ತಾಯಿ ಋಣವನ್ನು ನಾವು ಯಾವ ಕಾರಣಕ್ಕೂ ತೀರ್ಸಕ್ಕಾಗಲ್ಲ. ಒಂದು, ಈ ಮಣ್ಣಿನ ಋಣವನ್ನು ನಾವು ತೀರ್ಸಕ್ಕಾಗಲ್ಲ. ಅದು ಏನಾದ್ರು ತೀರಿಸ್ಬೇಕು ಅಂತಂದ್ರೆ ಇಂಥ ಸಭೆ ಕಾರ್ಯಕ್ರಮಗಳು, ಆಚಾರ ವಿಚಾರಗಳು, ದಾನ ದಾನ ಅನ್ನದಾನ ದೊಡ್ಡದು, ದಾನ ದಾನ ವಿದ್ಯಾದಾನ ದೊಡ್ಡದು, ದಾನ ದಾನ ಜ್ಞಾನ ದೊಡ್ಡದು, ದಾನ ದಾನ ನಿಧಾನ ದೊಡ್ಡದು. ಎಲ್ಲದಕ್ಕಿಂತ ದಾನ ಯಾವುದು ಅಂತಂದ್ರೆ ಈ ನಮಗೆ ತಂದೆ ತಾಯಿಗಳು ಎತ್ತಿ ಒತ್ತಿ ಆಡಿಸಿ ಬೆಳೆಸಿ ಇಷ್ಟೆಲ್ಲವನ್ನು ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವು ಸದ್ಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ 100 ಜನ ಸೇರಿರ್ತಾರೆ ಅಂದಮೇಲೆ 100 ಜನರೊಳಗೆ ಎಲ್ಲರೂ ಒಂದೇ ಥರ ಇರಲ್ಲ. ಅವಕ್ಕೆಲ್ಲ ನಾವು ತಲೆ ಕೊಡಬಾರ್ದು. ನಮ್ದಾದಂಥ ದಾರಿ ಮಾರ್ಗದಲ್ಲಿ ಹೋಗ್ತಾ ಇರಬೇಕು. ಆ ಪರಮಾತ್ಮ ಅಂತಕ್ಕಂಥ ಶಕ್ತಿ ನಮಗೆ ಸಕಲ ಚರಾಚರ ಇರುವೆಗಳನ್ನು ಅನ್ನ ಹಾಕ್ತಾ ಇದ್ದಾನೆ ಪರಮಾತ್ಮ. ಹಾಗಾಗಿ ಇದು ಇರ್ತಕ್ಕಂಥ ಒಂದು ಜೀವ ನಮ್ಮನ್ನು ಸಾಕಕ್ಕೆ ಸಾಧ್ಯ ಇಲ್ವಾ? ಸಾಧ್ಯ ಇಲ್ವಾ? ಸಾಧ್ಯ ಸಾಧ್ಯ. ಆದ್ರೆ ನಮ್ಮಲ್ಲಿ ಒಳ್ಳೆಯ ಗುಣಗಳು ಬರಬೇಕು, ಒಳ್ಳೆಯ ಜ್ಞಾನೋದಯ ಬರಬೇಕು. ಅದನ್ನೆಲ್ಲವೂ ಕೂಡ ಇವತ್ತಿನ ದಿನ ಈ ಧರ್ಮಸ್ಥಳ ಸಂಘದಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಕಾರ್ಯರೂಪಕ್ಕೆ ಬಂದು ನೀವು ಕೂಡ ಇವತ್ತೆಲ್ಲ ಇಷ್ಟು ಜನ ಎಲ್ಲ ಬಂದಿದ್ರೆ, ಹೆಚ್ಚು ಕಮ್ಮಿ ಒಂದು 80 ಜನ ಇದ್ರೆ ನೀವು ಕುಡಿಯಕ್ಕೆ ಬಿಡಕ್ಕೆ ಬಂದಿರೋ. ಇದರ ಗೌರವ, ಘನತೆ ಮತ್ತು ನಿಮ್ಮ ಆತ್ಮ ಸ್ವರೂಪವಾಗಿ ನಿಮ್ಮ ತಂದೆ ತಾಯಿಗಳು ಋಣ ನೀವು ತೀರ್ಸಕ್ಕಾಗಲ್ಲ. ನೀವು ಒಳ್ಳೆಯವರಾಗಿ ಬದುಕಿ ಬಾಳಿದ್ರೆ ಮಾತ್ರ ತೀರ್ಸಕ್ ಸಾಧ್ಯ. ನೀವು ಕೆಟ್ಟ ಹೆಸರು ತಗೊಂಡು ಹೋದ್ರೆ ಮತ್ತೆ ಇನ್ನೊಂದು ಜನ್ಮದಲ್ಲಿ ನಿಮಗೆ ಕಾಡಾಟ ಬಿಟ್ಟಿದ್ದಲ್ಲ. ಇಲ್ಲಿ ಸಲ್ಲವನು ಅಲ್ಲಿ ಸಲ್ಲವನಯ್ಯ, ಇಲ್ಲಿ ಸಲ್ಲವನು ಅಲ್ಲಿ ಸಲ್ಲವನಯ್ಯ, ಎಲ್ಲಿ ಸಲ್ಲವನಯ್ಯ, ಇಲ್ಲಿ ಸಲ್ಲಬೇಕು ನಾವು, ಇಲ್ಲಿ ಯೋಗ್ಯರಾಗಬೇಕು ಅಲ್ವಾ? ನೀವು ಕುಡಿದು ಚೆಲ್ಲಾಟ ಮಾಡಿಕೊಂಡು ಆ ಮತ್ತಲ್ಲಿ ನಿಮ್ಗೆ ಏನಾಗ್ತೀವಿ ಅನ್ನೋ ಪರಿಜ್ಞಾನವೇ ಇರಕ್ಕಿಲ್ಲ. ಅದು ಯಾವ್ದಕ್ಕೆ ಬೇಕು? ಯಾವ ಸುಖಕ್ಕಾಗಿ? ತಂದೆ ತಾಯಿಗಳಿಗೆ ನೆಮ್ಮದಿ ಇದೆಯಾ? ಇಲ್ಲ. ಎದಕ್ಕೆ ನೆಮ್ಮದಿ ಇದೆ ಅದು? ನಿಮ್ಮ ಶರೀರಕ್ಕೆ ಮಾತ್ರ. ನಿಮ್ಮ ಅಜ್ಞಾನವನ್ನ ಎಲ್ಲಿಟ್ಟಿದೆ ಜ್ಞಾನವನ್ನ? ಹಾಗಾಗಿ ಈ ಪ್ರಪಂಚದಲ್ಲಿ ಈ ಪರಮಾತ್ಮ ನಮ್ಮ ಹುಟ್ಟಿಸಿದ್ದಾನೆ. ನಾವೆಲ್ಲರೂ ಕೂಡ ಸದ್ಬುದ್ಧಿಯಿಂದ ಹೋಗೋಣ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆಯ ಜ್ಞಾನೋದಯ ಈ ಧರ್ಮಸ್ಥಳ ಸಂಘ ಮಾಡ್ತಾ ಇದೆ. ಆ ವೀರೇಂದ್ರ ಹೆಗ್ಗಡೆಯವರು ಕೂಡ ಆಯುಷ್ ಆರೋಗ್ಯವನ್ನು ಕೊಟ್ಟು ಮತ್ತು ಈ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರತಕ್ಕಂಥ ಎಲ್ಲರೂ ಕೂಡ ಆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಮತ್ತು ಮಂಜುನಾಥ ಈ ಧರ್ಮಸ್ಥಳ ಸಂಘದಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಸೇವೆ ಮಾಡುವಂತ ಎಲ್ಲರಿಗೂ ಕೂಡ ಶುಭ ಉಂಟು ಮಾಡಿ ಮತ್ತು ಈ ವೇದಿಕೆ ಮುಂದ್ಗಡೆ ಬಂದಿರತಕ್ಕಂಥ ಎಲ್ಲರೂ ಕೂಡ ಇದನ್ನ ಇಲ್ಲೇ ಕೇಳ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಾರ್ದು. ಒಳ್ಳೆ ಒಳ್ಳೆ ವಿಚಾರಗಳನ್ನ, ಯಾಕಂದ್ರೆ ಸಮಯ ತುಂಬಾ ಆದ್ರಿಂದ, ಯಾಕಂದ್ರೆ ಊಟ ಯಾವಾಗ ಬೇಕಾದ್ರೂ ಸಿಗುತ್ತೆ. ಇಲ್ಲೆಲ್ಲ ಕೂತಿದ್ದಾರೆ, ಯಾಕೆ ಕೂರಿಸಿದ್ದಾರೆ? ಅವರ ಕಷ್ಟ ಕಾರ್ಪಣ್ಯಗಳು ಎಲ್ಲವನ್ನು ಮೆಟ್ಟಿ ಅದನ್ನು ನೊಂದು ಬೆಂದು ಇವತ್ತು ಸುರೇಶ್ ಇರ್ಬೋದು, ಮಲ್ಲಿಕಾರ್ಜುನ ಅವರು ಇರ್ಬೋದು, ಇಲ್ಲೆಲ್ಲ ಇರ್ತಕ್ಕಂಥವ್ರು ಕಷ್ಟಪಟ್ಟು ಮೇಕ್ ಬಂದಿದ್ದಾರೆ. ಭೂಮಿಗೆ ನಾವು ಏನು ಹಾಕ್ತೀವೋ ಅದೇ ಬರಕ್ಕೆ ಸಾಧ್ಯ. ಹಾಗಾಗಿ ನಮ್ಮಲ್ಲಿ ಏನನ್ನು ನಾವು ಅಳವಡಿಸ್ಕೊತೀವಿ ಅದನ್ನು ಹಿಂದ್ಗಡೆ ಬರುತ್ತೆ. ನಮ್ಮ ಪಾಪ ಪುಣ್ಯ ನಮ್ಮಿಂದಲೇ ಇರುತ್ತೆ. ಯಾವತ್ತೂ ನಾವು ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ನಮ್ಮ ಕಾಯಕ ನಂಬಬೇಕು, ವೃತ್ತಿ ನಂಬಬೇಕು, ಆಚಾರ ವಿಚಾರವಂತರಾಗಿ ಬದುಕಿ ಬಾಳ್ಬೇಕು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಈ ಧರ್ಮಸ್ಥಳ ಸಂಘ ನಮ್ಗೆ ಅವಕಾಶ ಕೊಟ್ಟಂತ ಎಲ್ಲ ಈ ಸಂಘದವರಿಗೂ ಮಂಜುನಾಥನಿಗೂ ಶರಣ ಶರಣಾರ್ಥಿ ಹೇಳ್ತಾ ಎಲ್ಲರಿಗೂ ಶುಭ ಉಂಟು ಮಾಡಿ.
ಈ ಕಾರ್ಯಕ್ರಮದ ದೀರ್ಘ ಸಾನ್ನಿಧ್ಯವನ್ನು ವಹಿಸಿ ನಮಗೆಲ್ಲರಿಗೂ ಉತ್ತಮವಾದ ಮಾಹಿತಿ ನೀಡಿದಂತಹ ಪೂಜ್ಯರ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು ಈಗ ಕಾರ್ಯಕ್ರಮದ ಅಂತಿಮ ಹಂತ. ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಳ್ಳುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀಯುತ ಕುಮಾರಣ್ಣವರು ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಕರೆಂಟ್ ಹೋಗಿದೆ. ಇಲ್ಲ, ಅದನ್ನ ಕೊಡಿ ಸರ್, ಅದು ಇದು ಕೊಡಿ.
ಅಧ್ಯಕ್ಷ. ಕಾರ್ಯಕ್ರಮದ ಅಧ್ಯಕ್ಷರು ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಅನುಮತಿ ಮೇರೆಗೆ ಶುಭ ಹಾರೈಕೆಯನ್ನ ನಾವು ಈ ಸಭೆಗೆ ಘೋಷಿಸುತ್ತಾ ಈ ಒಂದು.